Praise the Lord, hallelujah. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಜೀವವು. ನಾವು ಧ್ಯಾನಿಸಿದ ವಿಷಯ 1 ಯೋಹಾನ 5ನೇ ಅಧ್ಯಾಯ 20ನೇ ವಾಕ್ಯ. ನಮಗಿರುವ ಆತನ ಒಬ್ಬನೇ ದೇವರು, ಈ ಲೋಕದಲ್ಲಿ ಆತನ ಹೆಸರು ಯೇಸು ಕ್ರಿಸ್ತನು. ಆಕಾಶದ ಕೆಳಗೆ ಮನುಷ್ಯರೊಳಗೆ ಒಂದೇ ನಾಮವು ಕೊಡಲ್ಪಟ್ಟಿದೆ ಎಂದು ಅಪೊಸ್ತಲ ಕೃತ್ಯಗಳು 4:12 ವಾಕ್ಯ ಹೇಳುತ್ತದೆ. ಮತ್ತೆ ಆ ನಾಮದಲ್ಲಿ ಜೀವವಿತ್ತಂತೇಳಿ ಯೋಹಾನ 1ನೇ ಅಧ್ಯಾಯ 4ನೇ ವಾಕ್ಯ ಹೇಳುತ್ತದೆ. ಯಾಕಂದ್ರೆ ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ಯೋಹಾನ 1:12 ವಾಕ್ಯ ಹೇಳುತ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನಂತೇಳಿ ವಾಕ್ಯ ಹೇಳುತ್ತದೆ. ಅಲ್ಲಿ ಆತನನ್ನು ಅಂಗೀಕರಿಸಿದರು, ಆತನಲ್ಲಿ ಜೀವವಿತ್ತು, ಮತ್ತೆ ಆ ಹೆಸರನ್ನು ಅಂಗೀಕರಿಸಿದರು. ಅಂದ್ರೆ ಯೇಸು ಕ್ರಿಸ್ತನೆಂಬ ಹೆಸರನ್ನು ಯಾರು ಅಂಗೀಕರಿಸ್ತಾರೆ, ಒಬ್ಬ ಆತನಲ್ಲಿ ಯಾರು ನಂಬಿಕೆ ಇಡ್ತಾರೆ, ಅವರು ದೇವರ ಮಕ್ಕಳಾಗ್ತಾರೆ. ಮತ್ತೆ ಎಫೆಸ 1:13 ವಾಕ್ಯದ ಪ್ರಕಾರ ರಕ್ಷಣೆ ಎಂಬ ಸತ್ಯ ಸುವಾರ್ತೆಯನ್ನು ಯಾವಾಗ ನಾವು ಕೇಳುತ್ತೇವೆ ಮತ್ತು ಕ್ರಿಸ್ತನಲ್ಲಿ ನಂಬಿಕೆ ಇಡುತ್ತೇವೆ, ಆವಾಗ ನಾವು ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನ ಮುದ್ರೆಯನ್ನು ಹೊಂದುತ್ತೇವೆ ಅಂತೇಳಿ ಎಫೆಸ 1:13 ವಾಕ್ಯ ಹೇಳುತ್ತದೆ. ಅಂದರೆ ಯೇಸು ಕ್ರಿಸ್ತನನ್ನು ಯಾರು ಅಂಗೀಕರಿಸ್ತಾರೆ ಅವರಿಗೆ ಪವಿತ್ರಾತ್ಮನ ಮುದ್ರೆ ಸಿಗ್ತದೆ ಅಂತೇಳಿ ವಾಕ್ಯ ಸ್ಪಷ್ಟವಾಗಿದೆ. ಕಳೆದ ಸಂಚಿಕೆಯಲ್ಲಿ ನಾವು ಧ್ಯಾನಿಸಿದೆವು ಪವಿತ್ರಾತ್ಮನ ದೂಷಣೆ ಎಂದರೆ ಏನು. ಅದರಲ್ಲಿ ಭಾಗ 1, ಭಾಗ 2ರಲ್ಲಿ ಕೆಲವೊಂದು ಅಂಶಗಳನ್ನು ನಾವು ವಾಕ್ಯ ಭಾಗದಿಂದ ಧ್ಯಾನಿಸಿದ್ದೇವೆ. ಭಾಗ 3ರಲ್ಲಿ ಅದರದ್ದೇ ಕಂಟಿನ್ಯೂಯೇಷನ್ ಆಗಿ ಸಭೆಯಲ್ಲಿ ಇವತ್ತು ಯಾವ ತರ ಪವಿತ್ರಾತ್ಮನ ದೂಷಣೆ ನಡೀತಾ ಇದೆ ಎಂಬುದನ್ನು ನಾವು ವಾಕ್ಯ ಭಾಗದಲ್ಲಿ ಧ್ಯಾನಿಸುವ. ಅದಕ್ಕಿಂತ ಮೊದಲು ನಾನು ಒಮ್ಮೆ ಪುನರಾವರ್ತಿಸಲು ಬಯಸ್ತೇನೆ. ಈ ವಾಕ್ಯವನ್ನು ನಾವು ಧ್ಯಾನಿಸಿದ್ದು ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 31, 32ನೇ ವಾಕ್ಯ, ಮತ್ತೆ ಅದೇ ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 28ರಿಂದ 30ನೇ ವಾಕ್ಯದವರೆಗೆ ಈ ವಾಕ್ಯ ಏನಿದೆ ಅಲ್ಲಿ ಉಲ್ಲೇಖವಾಗಿದೆ. ಯೇಸು ಕ್ರಿಸ್ತನು ಹೇಳಿದ ಮಾತು ಏನಂತ ಹೇಳಿದರೆ, ಮನುಷ್ಯರು ಮಾಡುವ ಪ್ರತಿಯೊಂದು ದೂಷಣೆಗೂ ಕ್ಷಮಾಪಣೆ ಉಂಟು, ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ ಅಂತ ಹೇಳಿದ್ದಾನೆ. ಮತ್ತೆ ಆತನಲ್ಲಿ ಹೇಳ್ತಾನೆ, ಮನುಷ್ಯ ಕುಮಾರನಿಗೆ ವಿರೋಧವಾಗಿ ಮಾತಾಡಿದರೆ ಕ್ಷಮಿಸಲ್ಪಡುವುದು, ಆದರೆ ಪವಿತ್ರಾತ್ಮ ವಿರೋಧವಾಗಿ ಮಾತಾಡಿದರೆ ಕ್ಷಮಿಸಲ್ಪಡುವುದಿಲ್ಲ. ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಾಪಣೆ ಇಲ್ಲ ಅಂತೇಳಿ ವಾಕ್ಯ ಹೇಳ್ತದೆ. ನಾವು ಧ್ಯಾನಿಸಿದ್ದೇವೆ, ಒಬ್ಬನೇ ದೇವರು, ಆತನೇ ಮನುಷ್ಯಕುಮಾರನಾಗಿಯೂ ಪವಿತ್ರಾತ್ಮನಾಗಿಯೂ ಈ ಲೋಕದಲ್ಲಿ ಇದ್ದಾನೆ ಆತನು. ಅದೇ ತರ ಇವಾಗ ಕೂಡ ಆತನು ಮನುಷ್ಯಕುಮಾರನಾಗಿ ಪವಿತ್ರಾತ್ಮನಾಗಿ ಕೂಡ ಇವಾಗ ಇದ್ದಾನೆ ಅಂತೇಳಿ ಕೂಡ ನಾವು ಧ್ಯಾನಿಸಿದ್ದೇವೆ. ಮತ್ತೆ ಆ ಒಬ್ಬನ ಹೆಸರನ್ನು ಯಾರು ಅಂಗೀಕರಿಸುವುದಿಲ್ಲ, ಅಂದ್ರೆ ಮನುಷ್ಯಕುಮಾರನನ್ನು ಸಾರುವಾಗ ಯಾರು ಅಂಗೀಕರಿಸುವುದಿಲ್ಲವೋ ಆವಾಗಲೇ ಅವರಿಗೆ ತೀರ್ಪಾಗಿ ಹೋಯ್ತಂತೇಳಿ ಯೋಹಾನ 3:18 ವಾಕ್ಯ ಹೇಳುತ್ತದೆ. ಮತ್ತೆ ಅದೇ ಪವಿತ್ರಾತ್ಮನನ್ನು ಲೋಕವು ಹೊಂದದೆಯೂ ತಿಳಿಯದೇ ಇರುವುದರಿಂದ ಅವರಿಗೆ ಪವಿತ್ರಾತ್ಮ ಯಾರು ಅಂತ ಗೊತ್ತಿಲ್ಲ, ಅದಕ್ಕಾಗಿ ಲೋಕವು ಪವಿತ್ರಾತ್ಮನನ್ನು ದೂಷಿಸುವುದಕ್ಕೆ ಆಗುವುದಿಲ್ಲ ಅಂತೇಳಿ ವಾಕ್ಯದಲ್ಲಿ ನಾವು ಧ್ಯಾನಿಸಿದ್ದೇವೆ. ಮತ್ತೆ ಇವಾಗ ಪವಿತ್ರಾತ್ಮ ದೂಷಣೆ ಮಾಡುತ್ತಿರುವುದು ಸಭೆ ಅಂತೇಳಿ ಸ್ಪಷ್ಟವಿದೆ ಎಂಬುವಂತ ಅಂಶವನ್ನು ನಾವು ಧ್ಯಾನಿಸಿದ್ದೇವೆ. ಮತ್ತೆ ಪವಿತ್ರಾತ್ಮ ದೂಷಣೆ ಅಂತ ಹೇಳಿದರೆ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳಿ ದೂಷಿಸುವುದು ಅಂತೇಳಿ ಅರ್ಥ ಅಲ್ಲ. ಪವಿತ್ರಾತ್ಮ ದೂಷಣೆ ಅಂತ ಹೇಳಿದರೆ ಒಂದು, ದೇವರ ವಾಕ್ಯವನ್ನು ಉಲ್ಲಂಘಿಸುವುದು, ಅಂದ್ರೆ ವಾಕ್ಯ ಏನು ಹೇಳ್ತದೋ ಅದನ್ನು ಮಾಡದೆ ಡಿನೋಮಿನೇಷನ್ ಏನು ಹೇಳ್ತದೋ ಅದನ್ನು ಮಾಡುವುದು ಪವಿತ್ರಾತ್ಮ ದೂಷಣವಾಗಿದೆ. ಮತ್ತೆ ಎರಡನೆಯದು, ದೇವರ ಮಹಿಮೆಯನ್ನು ದೇವರಿಗೆ ಕೊಡದೆ ಮನುಷ್ಯರಿಗೆ, ಸತ್ತವರಿಗೆ, ಮೂರ್ತಿಗಳಿಗೆ ಕೊಡುವುದು, ಅದು ಪವಿತ್ರಾತ್ಮನ ದೂಷಣೆಯಾಗಿದೆ ಎಂಬುದು ಕೂಡ ಸ್ಪಷ್ಟವಾಗಿದೆ. ಸೊ ಇವತ್ತು ಸಭೆಯಲ್ಲಿ ಯಾವ ತರ ಪವಿತ್ರಾತ್ಮನ ದೂಷಣೆ ನಡೀತಾ ಇದೆ ಎಂಬುದನ್ನು ನಾವು ಧ್ಯಾನಿಸುವ. ನೋಡಿ, ಮೊದಲನೆಯದು, ದೇವರ ಮಹಿಮೆ ದೇವರಿಗೆ ಕೊಡದೇ ಇರುವಂತದ್ದು ಅದು ಪವಿತ್ರಾತ್ಮ ದೂಷಣೆ ಆಗಿದೆ. ಫಾರ್ ಎಕ್ಸಾಂಪಲ್, ತುಂಬಾ ಡಿನೋಮಿನೇಷನ್ಸ್ ಗಳು ಉಂಟು. ಒಂದೊಂದು ಡಿನೋಮಿನೇಷನ್ ಒಂದೊಂದು ತರವಾಗಿ ಪವಿತ್ರಾತ್ಮನ ದೂಷಣೆ ಮಾಡ್ತಾ ಇದೆ ಇವಾಗ. ಫಾರ್ ಎಕ್ಸಾಂಪಲ್, ಒಂದು ಡಿನೋಮಿನೇಷನ್ ಅಲ್ಲಿ ಅವ್ರಿಗೆ ಪ್ರಾರ್ಥನೆ ಮಾಡಬೇಕಾದ್ರೆ ಮೂರ್ತಿಗಳಿಲ್ಲದೆ ಅವರು ಪ್ರಾರ್ಥನೆ ಮಾಡುವುದಿಲ್ಲ. ಆದರೆ ದೇವರ ವಾಕ್ಯ ಏನ್ ಹೇಳ್ತದೆ? ಯಾವುದರ ರೂಪವನ್ನು, ಯಾವ ಮೂರ್ತಿಯನ್ನು ಆಕಾಶದಲ್ಲಿ ಆಗಲಿ ಅಥವಾ ಭೂಮಿಯಲ್ಲಿ ಆಗಲಿ ಅಥವಾ ನೀರಿನ ಕೆಳಗಾಗಲಿ ಇರುವ ರೂಪವನ್ನು ಮಾಡಬೇಡಿ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೂ ಆ ಮೂರ್ತಿಯನ್ನು ಮಾಡಿಯೇ ಅದರ ಮುಂದೆ ನಿಂತು ಪ್ರಾರ್ಥಿಸುವುದು ಪವಿತ್ರಾತ್ಮನ ದೂಷಣೆಯಾಗಿದೆ. ಇವನು ತುಂಬಾ ಜನ ಹೇಳ್ತಾರೆ, ನಾವು ಯೇಸು ಕ್ರಿಸ್ತನನ್ನು, ಆತನ ಮನುಷ್ಯ ಕುಮಾರನಾಗಿದ್ದಾನೆ, ಅದಕ್ಕೆ ನಾವು ಇರ್ತೇವೆ ಅಂತೇಳಿ. 2 Corinthians 5:16 ಅಲ್ಲಿ ಪೌಲನ ಮುಖಾಂತರ ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಇನ್ನು ಮುಂದೆ ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ ಅಂತ ಹೇಳಿದ್ದಾರೆ. ಯಾರನ್ನು ಅಂತ ಹೇಳುವಾಗ ಅಲ್ಲಿ ಕ್ರಿಸ್ತನನ್ನು ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಮೆನ್ಷನ್ ಉಂಟು. ಸೊ ಅದಕ್ಕೆ ಮಾಡಬಾರದು ಎನ್ನುವುದನ್ನು ಇಲ್ಲ ನಾನು ಮಾಡ್ತೇನೆ ಅಂತ ಹೇಳಿ ಯಾರು ಮಾಡ್ತಾ ಇದ್ದಾರೆ ಸಭೆಯಲ್ಲಿ, ಅದು ಪವಿತ್ರಾತ್ಮ ದೂಷಣೆಯಾಗಿದೆ. ಎರಡನೇದು, ಸತ್ತ ಮನುಷ್ಯರ ಹತ್ರ ಪ್ರಾರ್ಥಿಸುವುದು, ಸತ್ತ ಮನುಷ್ಯರನ್ನು ಸಂತರೆಂದು ಡಿಕ್ಲೇರ್ ಮಾಡುವುದು, ಇದು ಕೂಡ ಪವಿತ್ರಾತ್ಮ ದೂಷಣೆಯಾಗಿದೆ. ಯಾಕಂತ ಹೇಳಿದ್ರೆ ರೋಮನ್ಸ್ 8:26 ವಾಕ್ಯ ಹೇಳ್ತದೆ, ಪವಿತ್ರಾತ್ಮನು ನಮ್ಮ ಒಳಗೆ ವಾಸ ಮಾಡುತ್ತಾನೆ, ನಾವು ಅಶಕ್ತರಾಗಿದ್ದಾಗಲೂ ಕೂಡ ಪವಿತ್ರಾತ್ಮನು ನಮಗೋಸ್ಕರವಾಗಿ ಬೇಡುವನಾಗಿದ್ದಾನೆ ಅಂತ ಹೇಳಿ ವಾಕ್ಯ ಉಂಟು. ಮತ್ತೆ 1 ಕೊರಿಂಥ 3:16, 1 ಕೊರಿಂಥ 6:19, 2 ಕೊರಿಂಥ 6:16 ಸ್ಪಷ್ಟ ಉಂಟು, ದೇವರ ಆತ್ಮನು ನಮ್ಮಲ್ಲಿ ವಾಸಿಸ್ತಾನೆ. ಮತ್ತೆ ಯಾವ ಮನುಷ್ಯನು ಈ ಲೋಕದಿಂದ ಹೋಗ್ತಾನೋ ಆವಾಗ ಆ ಮನುಷ್ಯನಿಗೆ ಮತ್ತೆ ಈ ಲೋಕಕ್ಕೆ ಯಾವುದೇ ಕನೆಕ್ಷನ್ ಇಲ್ಲ ಅಂತೇಳಿ ಬೈಬಲ್ ಸ್ಪಷ್ಟವಾಗಿ ತೋರಿಸ್ತಾ ಉಂಟು. ಇದನ್ನು ಯಾರು ಉಲ್ಲಂಘಿಸ್ತಾರೆ ಅಂದ್ರೆ ಸತ್ತ ಮನುಷ್ಯರನ್ನು ಟೈಟಲಿಂಗ್ ಮಾಡಿ, ಸತ್ತ ಮನುಷ್ಯರಿಗೆ ನಾಮಕರಣ ಮಾಡಿ, ಆತನು ಸಂತ, ಆತ ಇದು ಸಂತ, ಆತನು ಪ್ರಾಫೆಟ್ ಅಂತೇಳಿ ಯಾರು ಕನ್ಫೆಸ್ ಮಾಡ್ತಾರೆ, ನಂಬುತ್ತಾರೆ, ಮತ್ತೆ ಅವರು ಪ್ರಾರ್ಥಿಸ್ತಾರೆ, ಮತ್ತೆ ಅವರನ್ನು ಮುಂದೆ ಇಡ್ತಾರೆ, ಅದು ಪವಿತ್ರಾತ್ಮನ ದೂಷಣೆಯಾಗಿದೆ ಸಭೆಯಲ್ಲಿ. ಸೊ ಅದನ್ನು ಮಾಡಬಾರದು, ದೇವರಿಗೆ ಮಹಿಮೆಯನ್ನು ನಾವು ಸಲ್ಲಿಸಬೇಕೆಂದು ಸ್ಪಷ್ಟ ಉಂಟು ವಾಕ್ಯ. ಮತ್ತೆ ಮೂರನೇದು, ದೇವರು ಜನರ ಮುಖಾಂತರವಾಗಿ, ಫಾರ್ ಎಕ್ಸಾಂಪಲ್ ಬೋಧಕರ ಮುಖಾಂತರವಾಗಿ ಕಾರ್ಯ ಮಾಡಿದರೆ ಅದು ಕಾರ್ಯ ಮಾಡುವತನ ಯಾರು? ಪವಿತ್ರಾತ್ಮನು. ವಾಕ್ಯ ಹೇಳುತ್ತದೆ ಯೆಶಾಯ 42ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಈ ತರ ಬರೆದಿದೆ ನೋಡಿ, ನಾನು ಯೆಹೋವನು, ಇದೇ ನನ್ನ ನಾಮವು, ನನ್ನ ನಾಮ ಮಹತ್ತನ್ನು ಮತ್ತೊಬ್ಬನಿಗೆ ನಾನು ಸಲ್ಲಗೊಡಿಸುವುದಿಲ್ಲ, ಮತ್ತೆ ನನ್ನ ಸ್ತೋತ್ರಗಳನ್ನು ವಿಗ್ರಹಗಳ ಪಾಲು ಮಾಡಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಸ್ವತಃ ಹೇಳಿದ್ದಾರೆ ದೇವರು. ಸೊ ಹಾಗಿದ್ರೆ ದೇವರು ಸ್ವತಃ ಹೇಳ್ತಾ ಇದ್ದಾರೆ ನನಗೆ ಮಹಿಮೆ ಸಿಗ್ಬೇಕಂತೇಳಿ. ಮತ್ತೆ ಆತನು ನಮ್ಮ ಒಳಗೆ ವಾಸಿಸಿ ಆತ ನಮ್ಮ ಮುಖಾಂತರವಾಗಿ ಕಾರ್ಯ ಮಾಡುವಾಗ ಅದರ ಮಹಿಮೆ ಎಲ್ಲವೂ ಆತನಿಗೆ ಸಲ್ಲಬೇಕಂತೇಳಿ ವಾಕ್ಯವು ಸ್ಪಷ್ಟವಾಗಿ ತೋರಿಸ್ತದೆ. ಆದ್ರೆ ಇವಾಗ ಯಾರೆಲ್ಲ ಇದನ್ನು ಉಲ್ಲಂಘಿಸಿದ್ದಾರೆ ಅಂದರೆ ತಮಗೆ ತಾವೇ ಒಂದು ಟೈಟ್ಲಿಂಗ್ ಮಾಡಿ ತಮ್ಮ ಹೆಸರಿನ ಮುಂದೆ ಫಾದರ್ ಅಥವಾ ರೆವರೆಂಡ್ ಅಥವಾ ಪಾಸ್ಟರ್ ಅಥವಾ ಪ್ರಾಫೆಟ್ ಅಂತ ಹೇಳಿ ಯಾರೆಲ್ಲ ಟೈಟ್ಲಿಂಗ್ ಮಾಡಿ ತಮ್ಮನ್ನು ತಾವು ತಮ್ಮ ಆತ್ಮವನ್ನು ಸ್ತುತಿಸ್ತಾರೋ ಅವರು ಪವಿತ್ರಾತ್ಮ ದೂಷಣೆ ಮಾಡುವವರಾಗಿದ್ದಾರೆ ಪ್ರಿಯರೇ. ಯಾಕೆಂತ ಹೇಳಿದ್ರೆ ಜ್ಞಾನೋಕ್ತಿ 27:2 ವಾಕ್ಯ ಹೇಳುತ್ತದೆ, ಆತ್ಮಸ್ತುತಿ ಬೇಡ ಅಂತೇಳಿ ವಾಕ್ಯ ಹೇಳಿದೆ, ಪರರು ನಿನ್ನನ್ನು ಸ್ತುತಿಸಿದರೆ ಸ್ತುತಿಸಲಿ ಅಂತ ಹೇಳ್ತದೆ. ಅಂದ್ರೆ ನಾನು ನನಗೆ ಟೈಟ್ಲಿಂಗ್ ಮಾಡುವುದು ಸಭೆಯಲ್ಲಿ ಪವಿತ್ರಾತ್ಮನ ದೂಷಣೆಯಾಗಿದೆ. ಮತ್ತೆ ಮತ್ತಾಯ 23:7, 8, 9 ಕೂಡ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಹೇಳಿದ್ದಾನೆ, ನೀವು ಬೋಧಕರು ಅನ್ನಿಸಿಕೊಳ್ಳಬೇಡಿರಿ, ಯಾಕೆಂತ ಹೇಳಿದರೆ ಕ್ರಿಸ್ತನೇ ನಿಮಗೆ ಬೋಧಕನು, ಕ್ರಿಸ್ತನೇ ನಿಮ್ಮ ಗುರುವು, ನೀವೆಲ್ಲರೂ ಸಹೋದರರು ಅಂತೇಳಿ ವಾಕ್ಯ ಉಲ್ಲೇಖವಾಗಿದೆ. ಮತ್ತೆ ಇದನ್ನು ಅಪೊಸ್ತಲರು ಸರಿಯಾಗಿ ಪಾಲಿಸಿದ್ದನ್ನು ನಮಗೆ ಪೂರ ಫುಲ್ ಬೈಬಲ್ ನ್ಯೂ ಟೆಸ್ಟ್ಮೆಂಟ್ ಅಲ್ಲಿ ಅದರ ರೆಫರೆನ್ಸ್ ಇದೆ. ಮತ್ತೆ ಅವರು ಎಲ್ಲಿ ಕೂಡ ತಮ್ಮ ಹೆಸರಿನ ಮುಂದೆ ಟೈಟ್ಲಿಂಗ್ ಮಾಡಿದ್ದನ್ನು ನಮ್ಗೆ ಎಲ್ಲಿ ಓದ್ಲಿಕ್ಕೂ ಸಿಗುವುದಿಲ್ಲ. ಅದಕ್ಕೆ ದೇವರ ಮಹಿಮೆ ಏನಿದೆ ಅದು ಪವಿತ್ರಾತ್ಮನ ಮಹಿಮೆ ಆಗಿದೆ, ಪವಿತ್ರಾತ್ಮನಿಗೆ ಸಿಗಬೇಕು. ಪವಿತ್ರಾತ್ಮನೆಂದರೆ ಯೇಸು ಕ್ರಿಸ್ತನೇ, ಯೇಸು ಕ್ರಿಸ್ತನಿಗೆ ಎಲ್ಲ ಮಹಿಮೆಯು ಸಿಗಬೇಕು ಅಂತ ವಾಕ್ಯ ಸ್ಪಷ್ಟ ಉಂಟು. ಸೊ ಹಾಗಿದ್ರೆ ಯಾರು ದೇವರ ಮಹಿಮೆಯನ್ನು ತನ್ನದಾಗಿಸಿಕೊಳ್ಳುತ್ತಾರ ಅಥವಾ ಸತ್ತವರಿಗೆ ಸತ್ತವರ ಪಾಲು ಮಾಡ್ತಾರ ಅಥವಾ ವಿಗ್ರಹಗಳ ಪಾಲು ಮಾಡ್ತಾರ, ಅವರು ಪವಿತ್ರಾತ್ಮನ ದೂಷಣೆ ಮಾಡುವವರಾಗಿದ್ದಾರೆ ಪ್ರಿಯರೇ. ಮತ್ತೆ ಎರಡನೇದು, ದೇವರ ವಾಕ್ಯವನ್ನು ಇದ್ದ ಹಾಗೆ ತೆಗೆದುಕೊಳ್ಳದೆ ಅದನ್ನು ಮಾಡಿಫಿಕೇಶನ್ ಮಾಡುವುದು ಕೂಡ ಪವಿತ್ರಾತ್ಮ ದೂಷಣೆ ಆಗಿದೆ. ಫಾರ್ ಎಕ್ಸಾಂಪಲ್, ಈಗಿನ ಸಭೆಗಳಲ್ಲಿ ಇರುವಂತಹ ನಂಬಿಕೆ, ಎಷ್ಟು ಜನರು ದೇವರು ಒಬ್ಬನ ಅಂತೇಳಿ ನಂಬ್ತಾರೆ. ಮಾರ್ಕ 12:29-30 ವಾಕ್ಯ ಹೇಳುತ್ತದೆ, ಇಸ್ರಾಯೇಲರು ಕೇಳಿರಿ, ನಮ್ಮ ದೇವರಾಗಿರೋ ಕರ್ತನು ಒಬ್ಬನೇ ದೇವರು. ಇಲ್ಲಿ ಮೆನ್ಷನ್ ಆಗಿದೆ ಕರ್ತನು ಒಬ್ಬನೇ ದೇವರು ಅಂತ ವಾಕ್ಯ ಹೇಳ್ತದೆ. ಇವಾಗ ನಾವು ಬೋಧಕರ ಹತ್ರ ಡಿಸ್ಕಸ್ ಮಾಡಿದ್ರೆ ಅವ್ರು ಏನ್ ಹೇಳ್ತಾರೆ, ಇಲ್ಲ ಬ್ರದರ್, ದೇವರು ಮೂರು ಪರ್ಸನಾಲಿಟಿ ಅಂತೇಳಿ ಆ ಪರ್ಸನಾಲಿಟಿಗಳನ್ನು ಆಡ್ ಮಾಡಿ ಹೇಳ್ತಾರೆ, ಮತ್ತೆ ದೇವರು ಒಬ್ಬನೇ ಅಂತ ಹೇಳ್ತಾರೆ. ಆ ಪರ್ಸನಾಲಿಟಿ ಎಲ್ಲಿಂದ ಬಂತು? ಅದು ವಾಕ್ಯದಲ್ಲಿ ಇಲ್ಲದೆ ಇರುವಂತ ವಿಷಯ. ಸೊ ಯಾರು ಇದನ್ನು ಮುರಿತಾರೆ ಅವರು ಪವಿತ್ರಾತ್ಮ ದೂಷಣೆ ಮಾಡುವವರಾಗಿದ್ದಾರೆ. ಯಾಕಂತ ಹೇಳಿದರೆ ವಾಕ್ಯ ಸ್ಪಷ್ಟವಾಗಿರ್ತದೆ, ನಮ್ಮ ನಂಬಿಕೆಯು ಒಬ್ಬನೇ ದೇವರು ಅಂತ ಹೇಳಿ ಇರಬೇಕು, ಮತ್ತೆ ಈ ಲೋಕದಲ್ಲಿ ಆತನೇ ಯೇಸು ಕ್ರಿಸ್ತನ ಅಂತ ಹೇಳಿ ಇರ್ಬೇಕಂತೇಳಿ ವಾಕ್ಯ ಸ್ಪಷ್ಟವಾಗಿ ತೋರಿಸ್ತದೆ. ಯಾಕೆ ಅಪೊಸ್ತಲರ 4:12 ಒಂದೇ ನಾಮ ಕೊಡಲ್ಪಟ್ಟಿದೆ ಅಂತೇಳಿ ವಾಕ್ಯ ಹೇಳ್ತದೆ. ಒಬ್ಬನೇ ದೇವರು ಒಂದೇ ನಾಮ ಅಂತೇಳಿ ಬೈಬಲ್ ಸ್ಪಷ್ಟವಾಗಿ ತೋರಿಸ್ತದೆ. ಇದನ್ನು ಯಾರು ಉಲ್ಲಂಘಿಸ್ತಾರೆ ಅಂದ್ರೆ ಇದರ ವಿರೋಧವಾಗಿ ಯಾರು ನಂಬ್ತಾರೆ, ತಮ್ಮದೇ ಆಲೋಚನೆಗಳನ್ನು ತಮ್ಮದೇ ಸಂಪ್ರದಾಯಗಳನ್ನು ಆಡ್ ಮಾಡಿ ಇದನ್ನು ನಂಬ್ತಾರೆ, ಅವರು ಪವಿತ್ರಾತ್ಮ ದೂಷಣೆ ಮಾಡ್ತಾರೆ. ಮತ್ತೆ ಆ ನಂಬಿಕೆಗೆ ಅನುಗುಣವಾಗಿ ಅರಿಕೆಯನ್ನು ಕೂಡ ಅವರು ಮಾಡುವವರಾಗಿದ್ದಾರೆ. ಯಾವಾಗ ನಾವು ಕನ್ಫೆಷನ್ ಮಾಡ್ತೇವೆ ಆವಾಗ ಕೂಡ ಪವಿತ್ರಾತ್ಮ ದೂಷಣೆ ಆಗ್ತದೆ. ಯೇಸು ಕರ್ತನೆಂದು ನಮ್ಮ ಬಾಯಿಂದ ನಾವು ಅರಿಕೆ ಮಾಡ್ಬೇಕಂತ ಹೇಳ್ತದೆ. ಸಿಂಪಲ್ ವಾಕ್ಯ ಇದೆ, ಯೇಸು ಕರ್ತನೆಂದು ಅರಿಕೆ ಮಾಡಿದ್ರೆ ಸಾಕು, ಮತ್ತೆ ದೇವರು ಆತನನ್ನು ಸತ್ತವರಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ರಕ್ಷಣೆ ಅಂತೇಳಿ ವಾಕ್ಯ ಹೇಳ್ತದೆ. ಸೊ ಅಲ್ಲಿ ಕೂಡ ನಾವು ನೋಡುವಾಗ ಮನುಷ್ಯಕುಮಾರ ಅಂದ್ರೆ ಯೇಸು ಕರ್ತನು, ಮನುಷ್ಯಕುಮಾರನನ್ನು ಕರ್ತನೆಂದು ಅಂಗೀಕರಿಸುವುದು, ಮತ್ತೆ ದೇವರು ಯಾರು ಪವಿತ್ರಾತ್ಮ, ಆತನೇ ಆತನನ್ನು ಎಬ್ಬಿಸಿದಂತೆ ವಾಕ್ಯ ಸ್ಪಷ್ಟ ಉಂಟು. ಮನುಷ್ಯಕುಮಾರ ಮತ್ತೆ ದೇವಕುಮಾರ ಅಲ್ಲಿ ಕೂಡ ಎರಡೆರಡು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದನ್ನು ಅರಿಕೆ ಕೂಡ ಮಾಡುವುದು ಅವಶ್ಯಕವಾಗಿದೆ. ಮತ್ತು ಮೂರನೇದು ಕ್ರಿಯೆಯ ಮುಖಾಂತರವಾಗಿ ತೋರಿಸುವುದು. ನಂಬಿಕೆ, ಅರಿಕೆ ಮತ್ತು ಕ್ರಿಯೆ. ನಂಬಿಕೆ ಒಬ್ಬನಂತ ಹೇಳಿದ್ದರೆ ಅದರ ಅರಿಕೆ ಕೂಡ ಸೇಮ್ ಇರಬೇಕು, ಮತ್ತೆ ಅದರ ಕ್ರಿಯೆ ಕೂಡ ಸೇಮ್ ಇರಬೇಕು. ಆದ್ರೆ ಇವಾಗ ಏನ್ ಮಾಡ್ತಾ ಇದ್ದಾರೆ, ಒಂದು ಡಯಾಗ್ರಾಮ್ ಮಾಡಿ ತೋರಿಸ್ತಾ ಇದ್ದಾರೆ ಲೋಕಕ್ಕೆ, ನೋಡಿ ಇಲ್ಲ, Father is not Son, Son is not Holy Spirit, Holy Spirit is not Father ಅಂತೇಳಿ ಅದನ್ನು ಕ್ರಿಯೆ ಮುಖಾಂತರ ಕೂಡ ತೋರಿಸುವವರಾಗಿದ್ದಾರೆ. ಸೊ ಅದು ತಪ್ಪು, ಅದನ್ನು ಮಾಡಬಾರದು. ಯಾಕಂತೇಳಿದ್ರೆ ಹಾಗೆ ಮಾಡಿದರೆ ದೇವರ ವಾಕ್ಯವನ್ನು ಉಲ್ಲಂಘಿಸಿದಾಗೆ ಮತ್ತೆ ಅದು ಪವಿತ್ರಾತ್ಮ ದೂಷಣೆ ಆಗ್ತದೆ ಅಂತೇಳಿ ವಾಕ್ಯ ಸ್ಪಷ್ಟ ಉಂಟು. ಮತ್ತೆ ನೆಕ್ಸ್ಟ್ ಥರ್ಡ್ ಪಾಯಿಂಟ್, ನೀರಿನ ದೀಕ್ಷಾ ಸ್ನಾನ. ಬೈಬಲ್ ನೀರಿನ ದೀಕ್ಷಾ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು ನಮಗೆ ಆಕ್ಟ್ಸ್ ಅಪೊಸ್ತಲ ಕೃತ್ಯಗಳು ಫುಲ್ ಓದುವಾಗ ನಮಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದರೆ ಸುವಾರ್ತೆಯನ್ನು ಯಾವಾಗ ಶಿಷ್ಯರು ಸಾರಿದರು ಅವರು ಮೊದಲು ಮಾಡಿದ ಕ್ರಿಯೆಯಾಗಿದೆ ನೀರಿನ ದೀಕ್ಷಾ ಸ್ನಾನ. ಬಟ್ ನೀರಿನ ದೀಕ್ಷಾ ಸ್ನಾನ ಯಾವ ಹೆಸರಿನಲ್ಲಿ ಎಂಬುದನ್ನು ನಾವು ಪರಿಶೀಲಿಸಬೇಕು. ನಮಗೆ ಅಪೊಸ್ತಲ ಕೃತ್ಯಗಳಲ್ಲಿ 5 ರೆಫರೆನ್ಸ್ ಬೈಬಲ್ ಇಂದ ಸಿಗ್ತದೆ. ಆ 5 ರೆಫರೆನ್ಸ್ ಗಳಲ್ಲಿ ಕೂಡ ಎಲ್ಲಾ ಜಾಗದಲ್ಲಿ ಅವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನವನ್ನು ಎಲ್ಲರಿಗೂ ಮಾಡಿಸಿದ್ದು ನಮಗೆ ಗೊತ್ತಿಗೆ ಸಿಗ್ತದೆ. ಎಲ್ಲಿ ಕೂಡ ಇವಾಗಿನ ಲೋಕದಲ್ಲಿ ಈ ಬೋಧಕರು ಅಂದ್ರೆ ಡಿನೋಮಿನೇಷನ್ ಅಂಡರ್ ಯಾವ ತರ ದೀಕ್ಷಾ ಸ್ನಾನ ಮಾಡ್ತಾರೆ ಅದು ಎಲ್ಲಿ ಕೂಡ ನಮ್ಗೆ ಓದ್ಲಿಕ್ಕೆ ಸಿಗುವುದಿಲ್ಲ. ಮತ್ತಾಯ 28:19 ವಾಕ್ಯವನ್ನು ನಾವು ಸರಿಯಾಗಿ ತೆಗೆದುಕೊಂಡರೂ ಕೂಡ ಅಲ್ಲಿ ಕೂಡ ಹೆಸರನ್ನು ಉಲ್ಲೇಖ ಮಾಡಿದ್ದು ನಮಗೆ ವಾಕ್ಯದಲ್ಲಿ ಉಂಟು. ಅಲ್ಲಿ ವಾಕ್ಯವೇನು ಹೇಳ್ತದೆ, ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ಅಂತೇಳಿ ವಾಕ್ಯ ಉಂಟು. ತಂದೆ ಎಂಬುವಂಥದ್ದು ಹೆಸರಲ್ಲ, ಮಗ ಎಂಬುವಂಥದ್ದು ಹೆಸರಲ್ಲ, ಪವಿತ್ರಾತ್ಮ ಎಂಬುವಂಥದ್ದು ಹೆಸರಲ್ಲ. ತಂದೆ, ಮಗ, ಪವಿತ್ರಾತ್ಮ ಮೂರು ಕಾಲಗಳನ್ನು ಸೂಚಿಸುವಂತದ್ದಾಗಿದೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಮೂರು ಕಾಲಗಳಲ್ಲಿ ಇರುವ ಆತನ ಒಬ್ಬನ ದೇವರ ಹೆಸರೇನು, ಅದೇ ಯೇಸು ಕ್ರಿಸ್ತನಾಗಿದೆ. ಆ ಹೆಸರಿನಲ್ಲಿ ಮಾಡಬೇಕಂತೇಳಿ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಉಂಟು. ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಕೂಡ ಆತನು ಹೇಳಿದ್ದಾನೆ, ನೀವು ಏನು ಮಾಡಿದರು, ನಿಮ್ಮ ಕ್ರಿಯೆಯಿಂದಾಗಲಿ ಮಾತುಗಳಿಂದಾಗಲಿ ಏನು ಮಾಡಿದರು ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿರಿ ಅಂತೇಳಿ ವಾಕ್ಯ ಉಂಟು. ಮತ್ತೆ ಯಾವಾಗ ಸಭೆಯನ್ನು ದೇವರು ಸ್ಥಾಪಿಸಿದ್ದಾರೆ ಈ ಲೋಕದಲ್ಲಿ, ಪೇತ್ರನು ಎದ್ದು ನಿಂತು, ಅಂದ್ರೆ ಪವಿತ್ರಾತ್ಮನ ಅವರ ಮೇಲೆ ಇಳಿದು ಬರಲು 120 ಮಂದಿ ಕೂಡಿದಾಗ ಅವರ ಮೇಲೆ ಪವಿತ್ರಾತ್ಮನ ಬಲವನ್ನು ಅವರು ಹೊಂದಲು ಫಸ್ಟ್ ಥಿಂಗ್ ಪೇತ್ರನು ಎದ್ದು ನಿಂತು ಮಾಡಿದ ಮೊದಲನೇ ಕಾರ್ಯ ಏನಾಗಿದೆ? ನಾವು ಆಕ್ಟ್ಸ್ 2:38 ಅಲ್ಲಿ ಓದುವಾಗ ಅಲ್ಲಿ ನಮಗೆ ವಾಕ್ಯ ಉಂಟು. ಆತನು ಹೇಳ್ತಾನೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನೀವೆಲ್ಲರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿರಿ, ಆವಾಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಅಂತ ಹೇಳಿ ಹೇಳಿದ್ದಾನೆ. ಅದು ಸಭೆ ಸ್ಥಾಪನ ಆದಾಗ ಆ ಬಂದ ವಾಕ್ಯವಾಗಿದೆ ಪ್ರಿಯರೇ. ಆ ವಾಕ್ಯವನ್ನು ಉಲ್ಲಂಘಿಸಿ, ಇಲ್ಲ ಬ್ರದರ್ ನಾನು ಇದೇ ತರ ಮಾಡುದು, ಇದೇ ಸರಿ ಅಂತೇಳಿ ಯಾರು ಹೇಳ್ತಾರೆ ಮತ್ತೆ ಅದನ್ನೇ ಪ್ರಾಕ್ಟೀಸ್ ಆಗಿ ತಮ್ಮ ಜೀವಿತದಲ್ಲಿ ಮಾಡ್ತಾ ಇದ್ದಾರೆ, ಅವರು ದೇವರ ವಾಕ್ಯವನ್ನು ಉಲ್ಲಂಘಿಸುವವರಾಗಿದ್ದಾರೆ ಮತ್ತೆ ಅವರು ಪವಿತ್ರಾತ್ಮ ದೂಷಣೆಯನ್ನು ಮಾಡುವವರಾಗಿದ್ದಾರೆ ಪ್ರಿಯರೇ. ಅದಕ್ಕೆ ಏನ್ ನೀರಿನ ದೀಕ್ಷಾಸ್ನಾನ ಕ್ರಿಯೆ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಬೈಬಲ್ ತೋರಿಸ್ತಾ ಉಂಟು. ಮಾರ್ಕ 16:16 ಓದಿದರೆ ವಾಕ್ಯ ಹೇಳ್ತದೆ, ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು. ನಂಬಿಕೆ ಮತ್ತು ದೀಕ್ಷಾಸ್ನಾನ ಎರಡೂ ಅಂಶಗಳು ಇಂಪಾರ್ಟೆಂಟ್ ಆಗಿದೆ ಅಂತೇಳಿ ಬೈಬಲ್ ಅಲ್ಲಿ ತೋರಿಸ್ತಾ ಉಂಟು ನಮಗೆ. ಸೊ ಇದನ್ನು ನಾವು ಮಾಡಬೇಕು, ಇದಕ್ಕೆ ಆಡ್ ಮಾಡಲೂಬಾರದು, ಇದರಿಂದ ತೆಗೆಯಲೂಬಾರದು ಅಂತೇಳಿ ವಾಕ್ಯವು ಸ್ಪಷ್ಟ ಉಂಟು. ಮತ್ತೆ ಆಮೇಲೆ ನೆಕ್ಸ್ಟ್ ಪಾಯಿಂಟ್, ಇವತ್ತು ಬೈಬಲ್ ನಮ್ಗೆ ಹೇಳ್ತಾ ಉಂಟು ಹೊಸ ಒಡಂಬಡಿಕೆಯಲ್ಲಿ ದೇವಾಲಯ ಇಲ್ಲ ಎಂದು. ಆದರೆ ಈಗಿನ ಬೋಧಕರು ಫಸ್ಟಿಗೆ ಯಾವಾಗ ಸೇವೆ ಸ್ಟಾರ್ಟ್ ಮಾಡ್ತಾರೆ, ಮೊದಲು ಅವರು ಆ ಕಲ್ಲಿನ ದೇವಾಲಯವನ್ನು ಪುನಃ ಕಟ್ಟಲಿಕ್ಕೆ ಅವರು ಪ್ರಯತ್ನ ಮಾಡುವುದನ್ನು ನಮಗೆ ನೋಡಬಹುದು. ಅದು ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ಏನು ದೇವರ ವಾಕ್ಯವು ಬೋಧನೆ ಮಾಡ್ತಾ ಇದೆ, ಆಲಯ ಹೊಸ ಒಡಂಬಡಿಕೆಯಲ್ಲಿ ಇಲ್ಲ, ನಮ್ಮ ದೇಹವೇ ದೇವಾಲಯ ಆಗಿದೆ ಅಂತ ವಾಕ್ಯ ಸ್ಪಷ್ಟ ಉಂಟು. ಆದ್ರೆ ಅವರು ಅದಕ್ಕೆ ಕಲೆಕ್ಷನ್ ಮಾಡಿ ಅದನ್ನು ಪುನಃ ಕಟ್ಟಿ ಪುನಃ ದೇವರ ವಾಕ್ಯವನ್ನು ಮೀರುವುದನ್ನು ನಮಗೆ ಓದಲಿಕ್ಕೆ ಸಿಗ್ತದೆ ಪ್ರಿಯರೇ. ಮತ್ತಾಯ 24:1-2 ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಈ ದೇವಾಲಯ ಕೆಡವಲ್ಪಡುವುದಂತೇಳಿ ಆತನು ಹೇಳಿದ್ದಾನೆ. ಕೆಡವಲ್ಪಡುವುದು ಅಂತ ಹೇಳಿದ್ರೆ ತೆಗೆದು ಹಾಕಲ್ಪಡುವುದು ಅಂತ ಹೇಳಿ, ಅದು ತೆಗೆದು ಹಾಕಲ್ಪಟ್ಟಿದೆ ಅಂತ ನಮ್ಗೆ ಗೊತ್ತು. ಯಾಕಂತ ಹೇಳಿದ್ರೆ ಯಾವಾಗ ಆತನು ಕ್ರೂಜೆಯಲ್ಲಿ ತನ್ನ ಪ್ರಾಣವನ್ನು ಸಮರ್ಪಿಸ್ತಾನೋ ಆವಾಗ ಮತ್ತಾಯದಲ್ಲಿ ನಮಗೆ 27:51 ವಾಕ್ಯವು ಈ ತರ ಹೇಳ್ತಾ ಉಂಟು, ದೇವಾಲಯದ ಪರದೆಯು ಮೇಲಿನಿಂದ ಕೆಳಗೆ ಹರಿದು ಎರಡು ಭಾಗವಾಯಿತು ಅಂತ ಹೇಳಿದ್ರೆ ದೇವರು ಅದನ್ನು ತೆಗೆದಿದ್ದಾನಂತೆ. ಬಟ್ ಆದರೆ ಹೊಸ ಒಡಂಬಡಿಕೆಯಲ್ಲಿ ಯಾರು ಆ ಕಲ್ಲಿನಿಂದ ಕಟ್ಟಿದ ದೇವಾಲಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವವರಾಗಿದ್ದಾರೆ ಮತ್ತೆ ಅದನ್ನು ಕಟ್ಟಲೇಬೇಕಂತೇಳಿ ಯಾರು ಟ್ರೈ ಮಾಡ್ತಾ ಇದ್ದಾರೆ, ಅದು ಪವಿತ್ರಾತ್ಮನ ದೂಷಣವಾಗಿದೆ. ಯಾಕಂತ ಹೇಳಿದ್ರೆ ನಮಗೆ ಅಪೋಸ್ತಲರು ಬೈಬಲ್ ಅಲ್ಲಿ ಓದುವಾಗ ಇಲ್ಲಿ ಕೂಡ ಅವರು ಕಲ್ಲಿನಿಂದ ಕಟ್ಟಿದ ದೇವಾಲಯಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು ಓದ್ಲಿಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಅವರು ಪವಿತ್ರಾತ್ಮನಿಂದ ತುಂಬಿದವರಾಗಿದ್ದರು, ಪವಿತ್ರಾತ್ಮ ಭರಿತರಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದರು. ಮತ್ತೆ ಅವರು ಮನೆ ಮನೆಗಳಲ್ಲಿ ಸುವಾರ್ತೆಯನ್ನು, ಅಂದ್ರೆ ಮನೆ ಮನೆಗಳಲ್ಲಿ ಅವರು ಒಟ್ಟುಗೂಡುವುದನ್ನು ನಮಗೆ ಬೈಬಲ್ ಓದ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಅದಕ್ಕೆ ಇದನ್ನು ಮುರಿಯಲು ಬಾರದು, ಇದಕ್ಕೆ ಆಡ್ ಮಾಡಲು ಬಾರದು ಅಂತೇಳಿ ಸ್ಪಷ್ಟ ಉಂಟು. ಮಾಡಿದರೆ ಅದು ಪವಿತ್ರಾತ್ಮ ದೂಷಣವಾಗಿದೆ. ನೆಕ್ಸ್ಟ್, ಸಭೆಯು ಕ್ರಿಸ್ತನ ದೇಹವಾಗಿದೆ ಅಂತೇಳಿ ಎಫೆಸ 1:21-22 ವಾಕ್ಯವು ನಮಗೆ ತೋರಿಸ್ತಾ ಉಂಟು. ಆದರೆ ಇವತ್ತಿನ ದಿನದಲ್ಲಿ ಡಿನಾಮಿನೇಷನ್ಸ್ ಅಂಡರ್ ಸಭೆಗೆ ನಾಮಕರಣವನ್ನು ನಾವು ನೋಡುವವರಾಗಿದ್ದೇವೆ. ಎಲ್ಲಾ ಒಂದು ಡಿನಾಮಿನೇಷನ್ಸ್ ಒಂದೊಂದು ನಾಮಕರಣ ಮಾಡಿ ಇದು ಸಭೆ ಅಂತೇಳಿ ಘೋಷಿಸಿ ಒಂದು ಆಲಯವನ್ನು ಕಟ್ಟಿ ಆ ಆಲಯಕ್ಕೆ ಆ ಹೆಸರನ್ನು ಕೊಟ್ಟು ಇವತ್ತು ದೇವರ ಸೇವೆಯನ್ನು, ದೇವರ ಆರಾಧನೆಯನ್ನು ಮಾಡುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದು ಪವಿತ್ರಾತ್ಮ ದೂಷಣೆಯಾಗಿದೆ. ಯಾಕಂತ ಹೇಳಿದ್ರೆ ಹೊಸ ಒಡಂಬಡಿಕೆಯಲ್ಲಿ ನಾವು ಎಲ್ಲಾ ಪತ್ರಗಳನ್ನು ಓದಿದರೆ, ಅಪೊಸ್ತಲಕೃತ್ಯ ಓದಿದರೆ ಎಲ್ಲಿ ಕೂಡ ನಮಗೆ ಸಭೆಗೆ ನಾಮಕರಣ ಆದದ್ದು ನಮಗೆ ಓದ್ಲಿಕ್ಕೆ ಸಿಗುವುದಿಲ್ಲ. ಮತ್ತೆ ಯಾರೆಲ್ಲ ಇದನ್ನು ನಾಮಕರಣ ಮಾಡ್ತಾ ಇದ್ದಾರೆ ಅವರು ಪವಿತ್ರಾತ್ಮನನ್ನು ದೂಷಿಸುವವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ವಾಕ್ಯಕ್ಕೆ ವಿರೋಧವಾಗಿ ಅವರು ಮಾಡುವವರಾಗಿದ್ದಾರೆ. ಒಂದೇ ಸಭೆ ಇರೋದು, ಅದು ಕ್ರಿಸ್ತನ ದೇಹವಾಗಿದೆ. ಒಂದೇ ಸಭೆಗೆ ಯಾವುದೇ ಬೇರೆ ಬೇರೆ ಡಿಫರೆಂಟ್ ನಮಗೆ ಹೆಸರು ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅಪೊಸ್ತಲರು ಕೊಡ್ಲಿಲ್ಲ. ಅದನ್ನು ಮಾಡಬಾರದು. ಯಾರಾದ್ರೂ ಮಾಡುವುದಾದರೆ ಅದನ್ನು ಪಶ್ಚಾತ್ತಾಪ ಪಟ್ಟು ತಿರುಗಿ ದೇವರ ವಾಕ್ಯ ಇದ್ದಾಗೆ ತೆಗೆದುಕೊಂಡು ತಮ್ಮನ್ನು ತಾವು ರಕ್ಷಿಸಿ ಮುಂದಕ್ಕೆ ಹೋಗಬೇಕು. ಇಲ್ಲದಿದ್ದರೆ ಪವಿತ್ರಾತ್ಮ ದೂಷಣೆಯಾಗಿದೆ ಅದು.
ಮತ್ತೆ ಅದಕ್ಕೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಾಪಣೆ ಇಲ್ಲ ಅಂತ ಹೇಳ್ತದೆ. ಮತ್ತೆ ಒಂದು ವೇಳೆ ನಾವು ಜಸ್ಟ್ ಥಿಂಕ್ ಮಾಡಿದ್ರೆ ಕ್ರಿಸ್ತನಲ್ಲಿ ಎಲ್ಲ ಒಂದಾಗ್ಬೇಕಂತ ಹೇಳ್ತದೆ. ಇವಾಗ ಬೇರೆ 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 ಹೆಸರು ಕೊಟ್ಟು ನಾನು ಈ ಡಿನಾಮಿನೇಷನ್, ನಾನು ಆ ಡಿನಾಮಿನೇಷನ್, ನಾನು ಈ ಡಿನಾಮಿನೇಷನ್ ಅಂತ ಹೇಳಿದ್ರೆ ನಾಳೆ ಆ ಎಲ್ಲಾ ಡಿನಾಮಿನೇಷನ್ ಬಂದು ಕ್ರಿಸ್ತನಲ್ಲಿ ಹೇಗೆ ಒಂದಾಗ್ಲಿಕ್ಕೆ ಸಾಧ್ಯ ಅಂತೇಳಿ ನಮ್ಮನ್ನು ನಾವು ಕೇಳಿಕೊಳ್ಳಬೇಕು, ಮತ್ತೆ ಅದನ್ನು ಸರಿಪಡಿಸಿಕೊಳ್ಳಬೇಕೆಂದು ಸ್ಪಷ್ಟವಾಗಿದೆ ಪ್ರಿಯರೇ. ಆಮೇಲೆ ಮನೆ ಮನೆಗಳಲ್ಲಿ ಸಭೆ ಸೇರಬೇಕು. ಅಪೊಸ್ತಲ ಕೃತ್ಯಗಳು ಎಲ್ಲಿ ಓದಿದ್ದರೂ ಕೂಡ ನಾವು ಮನೆ ಮನೆಗಳಲ್ಲಿ ಅವರು ಸಭೆ ಕೂಡ್ತಾ ಇದ್ದರು ಪ್ರಿಯರೇ. ಯಾಕಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಭಾರ ಹಾಕಿ ಒಂದೇ ಮನೆಯಲ್ಲಿ ಕೂಡ್ಬೇಕಂತ ಏನಿಲ್ಲ. ಎಷ್ಟು ವಿಶ್ವಾಸಿಗಳು ಎಷ್ಟಾಗ್ತಾರೆ ಎಲ್ಲರ ಮನೆಯಲ್ಲಿ ಮನೆಯಲ್ಲಿ ಕೂಡ ಸಭೆ ಕೂಡಬಹುದು. ಸಭೆ ಕೂಡುವಾಗ 100 ಅಥವಾ 200 ಅಥವಾ 50 ಆತರ ಏನಿಲ್ಲ ಪ್ರಿಯರೇ. ಮಿನಿಮಮ್ 3, 2 ಅಥವಾ 3, ಅದಕ್ಕಿಂತ ಹೆಚ್ಚು ಒಂದು 10 ಜನ ಆದ್ರೂ ಕೂಡಬಹುದು, 5 ಜನ ಕೂಡ ಕೂಡಬಹುದು, ಅದು ಸಭೆ ಆಗ್ತದೆ ಪ್ರಿಯರೇ. ಯಾಕೆ ಯೇಸು ಕ್ರಿಸ್ತನು ಮತ್ತೆ 18:20 ಹೇಳಿದ್ದಾನೆ, ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ನಾನು ಇದ್ದೇನೆ ಅಂತೇಳಿ. ಆತನು ಪವಿತ್ರಾತ್ಮನಾಗಿ ಮೂವರು, ಇಬ್ಬರು ಅಥವಾ ಮೂವರು ಅಂದ್ರೆ ಇದನ್ನು ಫ್ಯಾಮಿಲಿಗೆ ಕರೆಕ್ಟ್ ಆಗಿ ಸೂಚಿಸಿದಂತ ವಾಕ್ಯವಾಗಿದೆ. ಸೊ ಫ್ಯಾಮಿಲಿ ಗ್ಯಾದರಿಂಗ್ ಅಲ್ಲಿ ಸ್ವಲ್ಪ ಜನ ಒಟ್ಟು ಕೂಡಬಹುದು. ಇದನ್ನು ರೂಢಿ ಮಾಡಿಸಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ಆದಿ ಅಪೊಸ್ತಲರು ಅದನ್ನು ಮಾಡಿ ತೋರಿಸಿದ್ದಾರೆ, ನಾವು ಅದನ್ನೇ ಹಿಂಬಾಲಿಸಬೇಕು. ಅಪೊಸ್ತಲರ 8:1, 2, 3 ಓದುವಾಗ ಅಲ್ಲಿ ವಾಕ್ಯ ಉಂಟು, ಪೌಲನಾಗಿ ಆತನು ಬರುವುದಕ್ಕಿಂತ ಮುಂಚೆ ಅವನ ಹೆಸರು ಸೌಲ ಅಂತ ಹೇಳಿದ್ದು. ಸೌಲನು ಮನೆ ಮನೆಗೆ ಆತನು ಹೋಗು ಸಭೆಯನ್ನು ಹಾಳು ಮಾಡ್ತಾ ಇದ್ದಾನೆ ಅಂತ ಹೇಳಿ ವಾಕ್ಯ ತೋರಿಸ್ತಾನೆ. ಅದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತದೆ ಏನಂತಾರೆ, ಅವರೆಲ್ಲ ಮನೆ ಮನೆಗಳಲ್ಲಿ ಸಭೆ ಕೂಡ್ತಾ ಇದ್ರು. ಮತ್ತೆ ಅವರಿಗೆ ಆಲಯವನ್ನು ಕಟ್ಟಬಾರದಂತೇಳಿ ಏನು ರಿಸ್ಟ್ರಿಕ್ಷನ್ಸ್ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ದುಡ್ಡಿಗೆ ಏನು ಅವರ ಹತ್ರ ಕಮ್ಮಿ ಇರ್ಲಿಲ್ಲ. ನಾವು ಅಪೊಸ್ತಲರ 3, 4, 5ನೇ ಅಧ್ಯಾಯವನ್ನು ಓದುವುದಾದರೆ ಅಲ್ಲಿ ಜನರು ತಮ್ಮ ಆಸ್ತಿ ಪಾಸ್ತಿಗಳನ್ನು ಮಾರಿ ಹಣವನ್ನು ತಂದು ಅವರ ಕಾಲ ಕೆಳಗೆ ಹಾಕ್ತಾ ಇದ್ದಾರೆ ಅಂತೇಳಿ ವಾಕ್ಯ ಉಂಟು. ಈಗಿನ ಟೈಮಲ್ಲಿ ಆ ತರ ಮಾಡಿದ್ರೆ ಏನ್ ಮಾಡ್ತಾ ಇದ್ರು, ಮೊದಲು ದೇವಾಲಯ ಕಟ್ತಾರೆ, ಮತ್ತೆ ಹೇಳ್ತಾರೆ ಬನ್ನಿ ನಾವು ಅಲ್ಲಿ ಸೇರುವ ಅಂತೇಳಿ. ಆದ್ರೆ ಅವರು ಯಾವತ್ತೂ ಅಲ್ಲಿ ದೇವಾಲಯಕ್ಕೋಸ್ಕರವಾಗಿ ಹಣವನ್ನು ವ್ಯಯ ಮಾಡಿದ್ ನಮ್ಗೆ ನೋಡ್ಲಿಕ್ಕೆ ಸಿಗುದಿಲ್ಲ. ಅವ್ರು ಏನ್ ಮಾಡಿದ್ದ ಅದಕ್ಕಿಂತ ಅವರು ಅದನ್ನು ಬಡವರಿಗೆ ಯಾರಿಗೆ ಅಗತ್ಯವಿದೆ ಅವರಿಗೆ ಕೊಡ್ತಾ ಇದ್ರು. ಮತ್ತೆ ಆ ತರದಲ್ಲಿ ಆತನು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಪ್ರೀತಿಯಲ್ಲಿ ನಡೀತಾ ಇದ್ದಾರೆ ಅಂತೇಳಿ ವಾಕ್ಯ ಸ್ಪಷ್ಟ ಉಂಟು. ಸೊ ಅದಕ್ಕೆ ಯಾರೆಲ್ಲ ಇವಾಗ ಮನೆ ಮನೆಗಳಲ್ಲಿ ಸಭೆ ಸೇರುವುದನ್ನು ಬಿಟ್ಟು ಆ ಆಲಯಕ್ಕೆ ಬರ್ಬೇಕಂತೇಳಿ ಕಾನ್ಸೆಪ್ಟ್ ಅನ್ನು ಇಟ್ಟಿದ್ದೀರಾ, ಅದು ಪವಿತ್ರಾತ್ಮ ದೂಷಣೆಯಾಗಿದೆ. ಯಾಕಂದ್ರೆ ದೇವರ ವಾಕ್ಯಕ್ಕೆ ವಿರೋಧವಾದದ್ದಾಗಿದೆ, ಅದನ್ನು ಸರಿಪಡಿಸಬೇಕಂತ ಸ್ಪಷ್ಟ ಉಂಟು ಪ್ರಿಯರೇ. ನೆಕ್ಸ್ಟ್ ಪಾಯಿಂಟ್ ವಾಕ್ಯ ಹೇಳ್ತದೆ, ನಾವು ರಾಜವಂಶಸ್ಥರಾದ ಯಾಜಕರಾಗಿದ್ದೇವೆ. ಇವಾಗ ಹೊಸ ಒಡಂಬಡಿಕೆಯಲ್ಲಿ ಹಳೆ ಒಡಂಬಡಿಕೆಯ ತರ ಯಾಜಕ ವರ್ಗ ಎಂಬುವಂಥದ್ದು ಇಲ್ಲ. ನಾವು ಧ್ಯಾನಿಸುವ ವಿಷಯ ಏನಂತ ಹೇಳಿದ್ರೆ, ಹಳೆ ಒಡಂಬಡಿಕೆಯಲ್ಲಿ ಲೇವಿಯ ಗೋತ್ರವನ್ನು ದೇವರು ಒಂದು ಯಾಜಕ ಕುಲವನ್ನಾಗಿ ಆರಿಸಿದ್ದನು. ಆದರೆ ಆ ಲೇವಿಯ ಗೋತ್ರವನ್ನು ದೇವರು ಕ್ಯಾನ್ಸಲ್ ಮಾಡಿ ಆತನು ಸ್ವತಃ ಯಾವ ಗೋತ್ರವಾಗಿ ಬರ್ತಾನೆ, ಆತನು ಯೂದ ಕುಲದ ಗೋತ್ರವಾಗಿ ಈ ಲೋಕಕ್ಕೆ ಬಂದಿದ್ದಾನೆ ಪ್ರಿಯರೇ. ಯಾಕಂತ ಹೇಳಿದ್ರೆ ಲೇವಿ ಕುಲದ ಗೋತ್ರವನ್ನು ಆತನು ತೆಗೆದಿದ್ದಾನೆ, ಯಾಜಕತ್ವವನ್ನು ತೆಗೆದಿದ್ದಾನೆ. ಮತ್ತೆ ಎಲ್ಲರಿಗೂ ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನಲ್ಲಿ ಯಾರಿದ್ದಾರೆ ಅವರೆಲ್ಲರೂ ರಾಜವಂಶಸ್ಥರ ಯಾಜಕರು ಅಂತ ವಾಕ್ಯ ಹೇಳುತ್ತದೆ. ಸೊ ಅದಕ್ಕೆ ಯಾರೆಲ್ಲ ಇವಾಗಲೂ ಕೂಡ ಯಾಜಕ ಸೇವೆ ಅಂದರೆ ಆ ಆಲಯವನ್ನು ಕಟ್ಟಿ ಅದರಲ್ಲಿ ಯಾಜಕ ಸೇವೆ ಮಾಡ್ತಾ ಇದ್ದಾರೋ, ಆ ಟೈಟ್ಲಿಂಗ್ ಯಾವುದು ಫಾದರ್, ಫಾಸ್ಟರ್, ರೆವರೆಂಟ್ ಇದೆಲ್ಲ ಇಟ್ಟುಕೊಂಡು ಯಾರು ಮಾಡ್ತಾ ಇದ್ದಾರೋ ಅದು ಪವಿತ್ರಾತ್ಮ ದೂಷಣೆಯಾಗಿದೆ. ಅದನ್ನು ಸರಿ ಮಾಡಬೇಕು. ನೀವು ಆ ಆಲಯವನ್ನು ಬಿಟ್ಟು ಯಾಜಕ ಸೇವೆಯನ್ನು ತೆಗೆದು ನಿಮ್ಮನ್ನು ನೀವು ವಾಕ್ಯಕ್ಕೆ ತಗ್ಗಿಸಿಕೊಳ್ಳಬೇಕು. ಮತ್ತೆ ಕ್ರಿಸ್ತನ ಅಪೋಸ್ತಲರು, ಆದಿ ಅಪೋಸ್ತಲರು ಮಾಡಿದ ಸೇವೆ ಪ್ರಕಾರ ಮಾಡಬೇಕು. ಯಾಕಂತ ಹೇಳಿದ್ರೆ ಅದು ಪವಿತ್ರಾತ್ಮನಿಂದ ಕೂಡಿದಂತ ಸೇವೆಯಾಗಿತ್ತು, ಅದನ್ನೇ ನಾವು ರೂಢಿ ಮಾಡಿಕೊಳ್ಳಬೇಕು. ಮತ್ತೆ ತನ್ನನ್ನು ತಾವು ಯಾರು ಹೆಚ್ಚಿಸಿಕೊಳ್ಳಬಾರದು, ಎಲ್ಲರೂ ಕ್ರಿಸ್ತನಲ್ಲಿ ಒಂದಾಗಿದ್ದಾರೆ ಅಂತ ಹೇಳಿ ಗಲಾತ್ಯ 3:28 ಪೌಲನು ಹೇಳಿದ್ದಾನೆ. ಯಾರು ಇವಾಗ ದೊಡ್ಡವರು ಸಣ್ಣವರು ಯಾರಿಲ್ಲ, ಹೊಸ ಒಡಂಬಡಿಕೆಯಲ್ಲಿ ಎಲ್ಲರ ಒಳಗೆ ಪವಿತ್ರಾತ್ಮ ವಾಸ ಮಾಡುತ್ತಾನೆ.
ಹಳೆ ಒಡಂಬಡಿಕೆ ತನಕ ಒಬ್ಬ ಮನುಷ್ಯ ಇಂಪಾರ್ಟೆನ್ಸ್ ಹೊಸ ಒಡಂಬಡಿಕೆಯಲ್ಲಿ ಇಲ್ಲ. ಅದನ್ನು ಸ್ಪಷ್ಟವಾಗಿ ಧ್ಯಾನಿಸಬೇಕು ಮತ್ತೆ ದೇವರ ವಾಕ್ಯ ರೆಸ್ಪೆಕ್ಟ್ ಕೊಡಬೇಕು. ಇಲ್ಲದಿದ್ದರೆ ಅದು ಪವಿತ್ರಾತ್ಮ ದೂಷಣೆಯಾಗಿದೆ ಪ್ರಿಯರೇ. ಆಮೇಲೆ ಇನ್ನೊಂದು ಪಾಯಿಂಟ್, ಇವಾಗ ದಶಮಾಂಶ ಆಫರಿಂಗ್ ಕೊಡಿ ನಿಮಗೆ ಆಶೀರ್ವಾದ ಬರುವುದಂತೇಳಿ ಬೋಧನೆ ಸಭೆಯಲ್ಲಿ ಮಾಡುವುದು ಒಂದು ರೂಢಿಯಾಗಿ ಹೋಗಿದೆ. ಅದನ್ನು ನಾವು ಧ್ಯಾನಿಸಬೇಕು. ಯಾಕಂತ ಹೇಳಿದರೆ ಯಾರೆಲ್ಲ ನೀವು ದಶಮಾಂಶ ಕೊಡಿ ನಿಮಗೆ ಆಶೀರ್ವಾದಗಳು ಬರ್ತದೆ ಅಂತೇಳಿ ಬೋಧನೆ ಮಾಡ್ತಾರ, ಅದು ಪವಿತ್ರಾತ್ಮ ದೂಷಣೆಯಾಗಿದೆ. ನಾವು ದಾನಿಯೇಲ 9:27ನೇ ವಾಕ್ಯವನ್ನು ಓದುವುದಾದ್ರೆ ಅಲ್ಲಿ ವಾಕ್ಯ ಹೇಳುತ್ತದೆ, ಯೇಸು ಕ್ರಿಸ್ತನ ಸ್ವತಃ ಯಜ್ಞ ನೈವೇದ್ಯಗಳನ್ನು ಅರ್ಧ ವಾರದಲ್ಲಿ ನಿಲ್ಲಿಸಿ ಬಿಟ್ಟಿದ್ದಾನೆ ಅಂತೇಳಿ ಅಲ್ಲಿ ವಾಕ್ಯ ಉಂಟು ಪ್ರಿಯರೇ. ಅರ್ಧ ವಾರ ಅಂತ ಹೇಳಿದರೆ ಆತನ 3.5 ವರ್ಷದ ಈ ಲೋಕದಲ್ಲಿ ಸೇವೆ ಏನಿತ್ತು ಅದರಲ್ಲಿ ಆತನು ಕ್ರೂಜೆಯಲ್ಲಿ ಯಾವಾಗ ಆತನು ತನ್ನನ್ನು ಸಮರ್ಪಿಸ್ತಾನೋ ಆವಾಗ ಆತನ ಏನ್ ಮಾಡ್ತಾನೆ, ಆ ಯಜ್ಞ ನೈವೇದ್ಯ, ಇಂಗ್ಲಿಷ್ ಅಲ್ಲಿ ಬರೆದಿದೆ, he will put an end to the sacrifices and offering ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಆತನು ನಿಲ್ಲಿಸಿಬಿಟ್ಟಿದ್ದಾನೆ. ಮತ್ತೆ ಆತನು ನಿಲ್ಲಿಸಿಬಿಟ್ಟು ದೇವಾಲಯವನ್ನು ಆತನು ಕ್ಯಾನ್ಸಲ್ ಮಾಡಿ ಯಾಜಕ ವರ್ಗವನ್ನು ತೆಗೆದ ಮೇಲೆ ಪುನಃ ಯಾರೆಲ್ಲ ನೀವು ಟೈತ್ ಕೊಡಿ, ಆಫರಿಂಗ್ ಕೊಡಿ, ನೀವು ಆಶೀರ್ವಾದವನ್ನು ಹೊಂದುತ್ತೀರಿ ಅಂತೇಳಿ ದೇವರ ವಾಕ್ಯಕ್ಕೆ ವಿರೋಧವಾಗಿ ದೇವರ ವಾಕ್ಯವನ್ನು ಉಲ್ಲಂಘಿಸಿ ಯಾರು ಬೋಧನೆ ಮಾಡ್ತೀರಾ, ನೀವು ಪವಿತ್ರಾತ್ಮನನ್ನು ದೂಷಣೆ ಮಾಡುವವರಾಗಿದ್ದಾರೆ. ಹೊಸ ಒಡಂಬಡಿಕೆ ಸ್ಪಷ್ಟವಾಗಿ ನಮಗೆ ತೋರಿಸ್ತಾ ಉಂಟು, ಯೇಸು ಕ್ರಿಸ್ತನಲ್ಲಿ ಎಲ್ಲ ಆಶೀರ್ವಾದಗಳು ನಮಗೆ ಸಿಗುವಂತದ್ದಾಗಿದೆ. ನಮ್ಮ ಒಳ್ಳೆಯ ಕ್ರಿಯೆಗಳಿಂದಾಗಲಿ ಅಥವಾ ಯಾವುದೇ ವಿಷಯಗಳಿಂದಾಗಲಿ ನಾವು ಆಶೀರ್ವದಿಸಲ್ಪಡುವುದಿಲ್ಲ ಅಂತೇಳಿ ಸ್ಪಷ್ಟ ಉಂಟು. ಪೌಲನು 2 ಕೊರಿಂಥ 8:9 ಕೂಡ ಆತನು ಹೇಳಿದ್ದಾನೆ, ನಾವು ಐಶ್ವರ್ಯವಂತರಾಗಬೇಕೆಂದು ಕ್ರಿಸ್ತನು ನಮಗೂ ಬಡವನಾದನಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ 6:33 ವಾಕ್ಯ ಹೇಳುತ್ತದೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡೆಯಿರಿ. ದೇವರ ರಾಜ್ಯ ಮತ್ತೆ ನೀತಿ ಅಂದ್ರೆ ಸತ್ಯಕ್ಕಾಗಿ ತವಕ ಪಡೆಯಿರಿ, ನಿಮಗೆ ಎಲ್ಲವೂ ಸಿಗುವುದಂತೇಳಿ ವಾಕ್ಯ ಹೇಳುತ್ತದೆ. ಸೊ ಹೊಸ ಒಡಂಬಡಿಕೆಯಲ್ಲಿ ನಾವು ಕೊಡುವುದರಿಂದ ಆಶೀರ್ವಾದ ಅಲ್ಲ ಪ್ರಿಯರೇ. ನಮ್ಮ ಹತ್ರ ಇದ್ದರೆ ಮತ್ತಾಯ 25:32-40 ಅಲ್ಲಿ ಓದುವಾಗ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಸಭೆಗೆ ಕೊಡುವುದು ಹೇಗೆ ಅಂತ ಹೇಳಿದರೆ, ಯಾರಿಗೆ ಅವಶ್ಯಕತೆ ಉಂಟು ಅಂದ್ರೆ ಯಾರು ಬಡವರಿದ್ದಾರೆ, ಯಾರಿಗೆ ಹೊಟ್ಟೆಗಿಲ್ಲ, ಯಾರಿಗೆ ಅಗತ್ಯ ಉಂಟು ಹೊಸ ಒಡಂಬಡಿಕೆಯಲ್ಲಿ ಅವರಿಗೆ ಮಾಡ್ಲಿಕ್ಕೆ ಬೈಬಲ್ ನಮಗೆ ತೋರಿಸ್ತಾ ಉಂಟು. ಮತ್ತೆ ಅಲ್ಲಿ ಯೇಸು ಕ್ರಿಸ್ತನು ಹೇಳಿದ್ದಾನೆ, ಈ ಸಣ್ಣವರಲ್ಲಿ ಸಣ್ಣವರಲ್ಲಿ ನೀವು ಏನು ಮಾಡಿದರೋ ಅದು ನನಗೆ ಮಾಡಿದ ಹಾಗೆ ಅಂತೇಳಿ ಆತನು ಹೇಳಿದ್ದಾನೆ. ಸೊ ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಟೈತ್ ಅಂಡ್ ಆಫರಿಂಗ್ ಇಲ್ಲ, ಯಾಕಂದ್ರೆ ಯಾಜಕತ್ವವೂ ಇಲ್ಲ, ಆಲಯ ಇಲ್ಲ. ಇದನ್ನು ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡುವುದು ತುಂಬಾ ಅವಶ್ಯಕತೆವಾಗಿದೆ. ಯಾರು ಇದನ್ನು ಮುರಿಯುವವರಾಗಿದ್ದಾರೆ ಅವರು ದೇವದೂಷಣೆ ಮಾಡುವವರಾಗಿದ್ದಾರೆ, ಅಂದ್ರೆ ಪವಿತ್ರಾತ್ಮ ದೂಷಣೆ ಮಾಡುವವರಾಗಿದ್ದಾರೆ. ಮತ್ತೆ ನೆಕ್ಸ್ಟ್, ಇವಾಗ ಸಭೆಯಲ್ಲಿ ಯೇಸುವಿನ ಶಿಷ್ಯರನ್ನಾಗಿ ಮಾಡದೆ ವಿಶ್ವಾಸಿಗಳನ್ನೇ ಇಡುವುದನ್ನು ಕೂಡ ನಮಗೆ ಸಭೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ವಾಕ್ಯವು ಹೇಳ್ತದೆ, ಮತ್ತಾಯ 28:18-19 ಯೇಸು ಕ್ರಿಸ್ತನು ಏನ್ ಹೇಳಿದನು, ನೀವು ಸುವಾರ್ತೆಯನ್ನು ಸಾರಿರಿ, ಲೋಕದ ಕಟ್ಟಕಡೆಯ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ ಅಂತ ಹೇಳಿದ್ದಾನೆ. ಆದರೆ ಇವತ್ತು ಒಬ್ಬ ಬೋಧಕನು ಒಂದು ಆಲಯವನ್ನು ಹಿಡಿದು ಕೂತ್ಕೊಂಡ್ರೆ ಆತನು ಸಾಯುವ ತನಕ ಅದೇ ಆಲಯದಲ್ಲಿ ಬೋಧಕನಾಗಿ ಆತನ ಕೈ ಕೆಳಗಿದ್ದ ಎಲ್ಲ ವಿಶ್ವಾಸಿಗಳನ್ನು ವಿಶ್ವಾಸಿಗಳಾಗಿ ಇಟ್ಟು ಅವರಿಂದ ದಶಮಾಂಶವನ್ನು ತೆಗೆದುಕೊಂಡು ವಾಕ್ಯಕ್ಕೆ ವಿರೋಧವಾದದನ್ನು ಮಾಡಿ, ಆ ಕ್ರಿಯೆಯಿಂದ ಮಾಡಿ ಬೋಧಿಸಿ ಅವರನ್ನು ಶಿಷ್ಯರನ್ನಾಗಿ ಮಾಡದೆ ಇರುವಂತದ್ದು ಕೂಡ ಪವಿತ್ರಾತ್ಮನ ದೂಷಣೆಯಾಗಿದೆ ಪ್ರಿಯರೇ. ಯಾರೆಲ್ಲ ಇದನ್ನು ಮಾಡುತ್ತೀರಾ ಪಶ್ಚಾತ್ತಾಪ ಪಡುವುದು ತುಂಬಾ ಅವಶ್ಯಕತೆವಾಗಿದೆ. ನಾನು ಖುದ್ದು ಇವಾಗ ನೋಡ್ತಾ ಇದ್ದೇನೆ, ಎಷ್ಟೋ ಜನ ಬೋಧಕರು ಒಂದು ಪ್ರಾರ್ಥನೆ ಮಾಡಬೇಕಾದರೂ ಕೂಡ ಇವತ್ತಿನ ದಿನದಲ್ಲಿ ಒಂದು ದುಡ್ಡು ತೆಗೆದುಕೊಂಡು ಪ್ರಾರ್ಥನೆಯನ್ನು ಮಾಡುವುದನ್ನು ಕೂಡ ತುಂಬಾ ಜಾಗದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಬಟ್ ನಾನು ಖುದ್ದು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ. ನನ್ನ ಲೈಫ್ ಅಲ್ಲಿ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ. ಆ ಫಂಕ್ಷನ್ ಅಲ್ಲಿ ಎಲ್ಲಾ ಕ್ರಿಯೆಗಳಿಗೋಸ್ಕರ ಪ್ರತಿ ಒಬ್ಬ ಈ ಟೈಟಲ್ ಹಿಡಿದುಕೊಂಡ ಬೋಧಕನೇ ಬಂದು ಅಲ್ಲಿ ಪ್ರಾರ್ಥನೆಯನ್ನು ಮಾಡುವುದನ್ನು ನಾನು ಖುದ್ದು ನೋಡಿದ್ದೇನೆ, ನನ್ನ ಕಣ್ಣಿನಿಂದ ನೋಡಿದ್ದೇನೆ. ಯಾಕಂತ ಹೇಳಿದ್ರೆ ಒಂದು ಫಂಕ್ಷನ್ ಆ ಸಭೆಯಲ್ಲಿ ಎಷ್ಟೋ ಜನ ಎಲ್ಡರ್ಸ್ ಇದ್ದಾರೆ. ಬೈಬಲ್ ಹೇಳ್ತದೆ ಎಲ್ಡರ್ಸ್ ಗಳನ್ನು ಮುಂದೆ ತಂದು ಅವರನ್ನು ಎನ್ಕರೇಜ್ ಮಾಡಿ ಮುಂದಕ್ಕೆ ಕಳಿಸಬೇಕು ಅಂತೇಳಿ. ಆದ್ರೆ ಅಲ್ಲಿ ಆದ ವಿಷಯ ಏನಂತ ಹೇಳಿದರೆ, ಆ ಸಭೆಯ ಒಬ್ಬ ಪಾಸ್ಟರ್, ಈ ಸಭೆಯ ಒಬ್ಬ ಪಾಸ್ಟರ್, ಅನ್ನೊಬ್ಬ ಸಭೆಯ ಒಬ್ಬ ಓಪನಿಂಗ್ ಪ್ರೇಯರ್ ಒಬ್ಬನು ಮಾಡುದು, ಆಮೇಲೆ ಸೆರೆಮನಿ ಲೀಡ್ ಮಾಡುದು ಒಬ್ಬನು, ಆಮೇಲೆ ಆ ಊಟಕ್ಕಾಗಿ ಒಬ್ಬನು ಪ್ರಾರ್ಥಿಸುವುದು, ಆಶೀರ್ವಾದಕ್ಕಾಗಿ ಒಬ್ಬನು ಪ್ರಾರ್ಥಿಸುವುದು, ಎಲ್ಲ ಈ ಟೈಟಲ್ ಅನ್ನು ಇಟ್ಟುಕೊಂಡ ಸೇವಕರ ಹತ್ರ ಪ್ರಾರ್ಥನೆ ಮಾಡಿಸಿದ್ದಾರೆ ಪ್ರಿಯರೇ. ಒಂದು, ಅವರು ದೇವದೂಷಣೆ ಮಾಡಿದವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ತಮ್ಮ ಆತ್ಮವನ್ನು ಸ್ತುತಿಸಿದ್ದಾರೆ ಮತ್ತೆ ಹೆಸರಿನ ಮುಂದೆ ಟೈಟಲ್ ಇಟ್ಟಿದ್ದಾರೆ. ಹಾಗಿದ್ರೆ ಮನುಷ್ಯರೊಂದು ಬಿಲೀವ್ನೆಸ್ ಎಲ್ಲಿ ಹೋಗಿದೆ ನೋಡಿ. ದೇವರ ವಾಕ್ಯವನ್ನು ಉಲ್ಲಂಘಿಸಿ ಪವಿತ್ರಾತ್ಮ ದೂಷಣೆ ಮಾಡಿದವರು ಪುನಃ ಹೋಗಿ ಅವರಿಗೆ ಪ್ರಾರ್ಥನೆ ಮಾಡುವಾಗ ದೇವರು ಹೇಗೆ ಆನ್ಸರ್ ಮಾಡ್ಲಿಕ್ಕೆ ಧ್ಯಾನಿಸಬೇಕಾದ ವಿಷಯ. ಯಾಕಂತ ಹೇಳಿದ್ರೆ ದೇವರ ವಾಕ್ಯವನ್ನು ಉಲ್ಲಂಘಿಸಿ ತಮ್ಮ ಆತ್ಮವನ್ನು ಸ್ತುತಿಸಿ ಟೈಟಲ್ ಏನು ಇಟ್ಟುಕೊಳ್ತಾರೆ ಅದು ದೇವದೂಷಣೆ ಆಗಿದೆ. ಮತ್ತೆ ಅವರು ಮುಂದೆ ಹೋಗಿ ಪ್ರೇಯರ್ ಮಾಡಿದ್ರೆ ನಮ್ಗೆ ಆಶೀರ್ವಾದ ಸಿಗ್ತದೆ ಅಂತೇಳಿ ಯಾವ ವಾಕ್ಯದ ಆಧಾರದಿಂದ ನಾವು ಹೇಳಲಿಕ್ಕೆ ಆಗ್ತದೆ? ಇದೊಂದು ತಪ್ಪಾದ ಕಲ್ಪನೆಯಾಗಿದೆ. ಮತ್ತೆ ಇವತ್ತು ಜನರು ಬೋಧಕರ ಹಿಂದೆ ಅವರನ್ನು ಹಿಡ್ಕೊಂಡು ಓಡುವುದನ್ನು ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ಸರಿಯಲ್ಲ. ನಾವು ರೆಸ್ಪೆಕ್ಟ್ ಕೊಡಬೇಕು, ಆದರೆ ಅವರನ್ನೇ ಯೇಸು ಕ್ರಿಸ್ತನ ಸ್ಥಾನದಲ್ಲಿ ಕೂತ್ಕೊಳ್ಳಿಸಿ ಆರಾಧಿಸುವಂತದ್ದು ಅದೊಂದು ಪವಿತ್ರಾತ್ಮ ದೂಷಣೆಯಾಗಿದೆ. ಸೊ ಅದಕ್ಕೋಸ್ಕರವಾಗಿ ನಾನು ನಿಮ್ಮೆಲ್ಲರನ್ನ ಎನ್ಕರೇಜ್ ಕೂಡ ಮಾಡುವನಾಗಿದ್ದೇನೆ. ಯಾರೆಲ್ಲ ಈ ಎಲ್ಲ ಕಟ್ಟಳೆಗಳಿಗೆ, ಅಂದ್ರೆ ಈ ಎಲ್ಲ ಡಿನೋಮಿನೇಷನ್ ಅಂಡರ್ ಬಂಧಿತರಾಗಿದ್ದೀರಾ, ನೀವು ದೇವರ ವಾಕ್ಯಕ್ಕೆ ಇಂಪಾರ್ಟೆನ್ಸ್ ಕೊಡಿ. ಯಾವ ದೇವರ ವಾಕ್ಯವನ್ನು ಎತ್ತಿ ಹಿಡಿಯುತ್ತಾನೋ ಅವನು ಯುಗ ಯುಗಾಂತರಗಳಲ್ಲಿ ಜೀವಿಸುವನಾಗಿದ್ದಾನೆ ಪ್ರಿಯರೇ. ಕೀರ್ತನೆ 119:89ರಲ್ಲಿ ದೇವರೇ ತನ್ನ ವಾಕ್ಯಕ್ಕೆ ಅತಿ ಶ್ರೇಷ್ಠವಾದ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾನೆ ಅಂತ ವಾಕ್ಯ ಹೇಳುತ್ತದೆ. ಆದ್ರೆ ಇವತ್ತು ಸಭೆಯಲ್ಲಿ ಇಷ್ಟೊಂದು ದೇವರ ವಾಕ್ಯಕ್ಕೆ ವಿರೋಧವಾಗಿ ಕ್ರಿಯೆಗಳು ನಡೀತಾ ಇರುವುದನ್ನು ನೋಡುವಾಗ ಯಾರೆಲ್ಲ ನೀವು ಅಲ್ಲಿದ್ದೀರಿ, ನೀವು ವಾಕ್ಯ ಭಾಗದಲ್ಲಿ ಧ್ಯಾನಿಸಿ. ಯಾಕೆಂದ್ರೆ ನಾನು ಏನೆಲ್ಲ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೇನೆ ಅದಕ್ಕೆಲ್ಲವನ್ನು ವಾಕ್ಯವನ್ನು ಕೂಡ ನಾನು ರಿಫ್ಲೆಕ್ಟ್ ಮಾಡುವನಾಗಿದ್ದೇನೆ. ನೀವು ವಾಕ್ಯ ಭಾಗದಿಂದ ನಿಮ್ಮನ್ನು ಧ್ಯಾನಿಸಿ ಸರಿ ಮಾಡಿ ದೇವರ ವಾಕ್ಯಕ್ಕೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳಿರಿ. ನಮಗಿರುವಂತದ್ದು ಪ್ರೂಫ್ ಏನು? ಬೈಬಲ್. ಮತ್ತೆ ಬೇರೆ ಯಾವುದೇ ಡಿನೋಮಿನೇಷನ್ ಕಟ್ಟಳೆಗಳು ಬಂದ್ರೆ ಅದೆಲ್ಲ ಲೋಕದಿಂದ ಬಂದಿದ್ದು. ಬೈಬಲ್ ಅಲ್ಲಿ ಬರೆದಿದ್ದರೆ ಅದನ್ನು ಮಾಡಬೇಕು. ಒಂದ್ ವೇಳೆ ಬೈಬಲ್ ಅಲ್ಲಿ ಬರೆದಿಲ್ಲದಿದ್ದರೆ ಅದನ್ನು ಬಿಟ್ಟು ಬಿಡಬೇಕು. ಅದಕ್ಕೆ ನಿಮ್ಮನ್ನು ನೀವು ಪರೀಕ್ಷಿಸಿ ಮತ್ತೆ ಸರಿಯಾದ ಬೋಧನೆಯಲ್ಲಿ ಸರಿಯಾದ ಸಭೆಯಲ್ಲಿ ಕ್ರಿಸ್ತನೊಂದಿಗೆ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ಮುಂದಕ್ಕೆ ಹೋಗಿರಿ. ಪ್ರೀತಿ ಇಂಪಾರ್ಟೆಂಟ್. ದೇವರ ಪ್ರೀತಿ ಅದ್ಯಾವುದು? ಕ್ರಿಸ್ತನ ಪ್ರೀತಿಯಾಗಿದೆ. ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮನ್ನು ನೀವು ಒಂದುಗೂಡಿಸಿ. ಕ್ರಿಸ್ತನ ಪ್ರೀತಿ ಎಲ್ಲಿ ಪ್ರಕಟವಾಗ್ತದೆ? ಎಲ್ಲಿ ದೇವರ ವಾಕ್ಯವನ್ನು ಜನರು ಎತ್ತಿ ಹಿಡಿಯುತ್ತಾರೋ, ಎಲ್ಲಿ ಬೋಧಕರು ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೋ, ಮತ್ತೆ ಎಲ್ಲಿ ದೇವರ ವಾಕ್ಯಕ್ಕೆ ಅತಿ ಶ್ರೇಷ್ಠವಾದ ಸ್ಥಾನವನ್ನು ತಮ್ಮ ಜೀವಿತದಲ್ಲಿ ಕೊಡ್ತಾರೋ ಅಲ್ಲಿ ಕ್ರಿಸ್ತನ ಪ್ರೀತಿ ತೋರುತ್ತದೆ ಪ್ರಿಯರೇ. ಯಾರು ದೇವರ ವಾಕ್ಯವನ್ನು ತಮ್ಮ ಕಾಲುಗಳ ಕೆಳಗೆ ಹಾಕಿ ತಮಗೋಸ್ಕರವಾಗಿ ಅದನ್ನು ನೆಗ್ಲೆಕ್ಟ್ ಮಾಡುವವರಾಗಿದ್ದಾರೋ ಅಲ್ಲಿ ಕ್ರಿಸ್ತನ ಪ್ರೀತಿ ಇರುವುದಿಲ್ಲ. ಅವರು ಆ ಕ್ರಿಸ್ತನ ಪ್ರೀತಿ ಇದ್ದವರಾಗಿ ತೋರಿಸಬಹುದು, ಆದ್ರೆ ಅಲ್ಲಿ ಇರುವುದಿಲ್ಲ. ಯಾಕಂದ್ರೆ ದೇವರ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡುವುದೇ ಕ್ರಿಸ್ತನ ಪ್ರೀತಿಯಾಗಿದೆ. ಸೊ ಅದಕ್ಕೆ ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮನ್ನು ನೀವು ಕಟ್ಟಿ ವಾಕ್ಯವು ಏನ್ ಹೇಳ್ತದೆ ಅದೇ ತರ ಮಾಡ್ಲಿಕ್ಕೆ ಪ್ರಾಕ್ಟೀಸ್ ಮಾಡಿ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿ ಅಂತೇಳಿ ನಿಮ್ಮನ್ನು ನಾನು ಎನ್ಕರೇಜ್ ಮಾಡುವನಾಗಿದ್ದೇನೆ. ಮತ್ತೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಪವಿತ್ರಾತ್ಮನ ದೂಷಣೆ ಎಂದರೆ ಏನು ಎಂದು ಕೆಲವೊಂದು ಅಂಶಗಳನ್ನು ದೇವರು ಪ್ರಕಟಿಸಿ ಅದನ್ನು ನಿಮ್ಮ ಮುಂದೆ ಇಡುವಂತ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ, ಮತ್ತೆ ವಾಕ್ಯವನ್ನು, ವಾಕ್ಯದ ಗೂಢಾರ್ಥವನ್ನು ತಿಳಿಸುತ್ತಾ ಬರುತ್ತಿರುವ ಪರಿಶುದ್ಧ ಆತ್ಮನಿಗೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಮತ್ತೆ ಎಲ್ಲಾ ಘನ ಮಾನ ಮಹಿಮೆಗಳನ್ನು ನಮ್ಮ ಕರ್ತನು, ಒಡೆಯನು, ರಕ್ಷಕನು ಆದ ಏಕದೇವರಾದ ಕರ್ತನಾದ ಯೇಸು ಕ್ರಿಸ್ತನಿಗೆ ಸಲ್ಲಿಸ್ತೇನೆ. Praise the Lord. ನಿಮ್ಗೆ ಏನಾದ್ರು ಡೌಟ್ ಇರುವುದಾದ್ರೆ, ಕ್ವಶನ್ ಇರುವುದಾದ್ರೆ ನಮ್ಮ ನಂಬರ್ ಇಲ್ಲಿ ರಿಫ್ಲೆಕ್ಟ್ ಆಗಿದೆ. ನೀವು ಎನಿ ಟೈಮ್ ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಾವು ವಾಕ್ಯ ಭಾಗದಿಂದ ಧ್ಯಾನಿಸುವ, ವಾಕ್ಯಕ್ಕೆ ವಿಧೇಯರಾಗಿ ನಮ್ಮನ್ನು ನಾವು ನಡೆಸುವ ಪ್ರಿಯರೇ. ಸ್ತೋತ್ರ. Thank you. Praise the Lord.